ಮಾನಸಿಕವಾಗಿ ನಿಮ್ಗೆ ಇಷ್ಟೆಲ್ಲ ಹರಾಸ್ಮೆಂಟ್ ಆಗ್ತಿದೆ, ಯಾಕಿನ್ನೂ ನೀವು ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿಲ್ಲ ಸೈಬರ್ ಕ್ರೈಮ್ಗೆ? ನೀವು ಒಂದು ವಿಡಿಯೋ ಕೂಡ ಹಾಕಿದ್ದೀರಾ, ಕೆಟ್ಟ ಕಮೆಂಟ್ಸ್ಗಳು ಯಾವ ರೀತಿ ಬಂದಿದೆ ಅಂತ. ಅದು ಪದಗಳೇ ಹೇಳೋದಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿ ಅವರು ನಿಮಗೆ ವರ್ಡ್ಸ್ಗಳನ್ನು ಯೂಸ್ ಮಾಡಿರುವಂಥದ್ದು. ಸೊ ಯಾಕಿನ್ನ ಆ ಸ್ಟೆಪ್ಪು ನೀವು ತಗೊಂಡಿಲ್ಲ ಅಂತ?
ತೊಗೊಳ್ಬೇಕು ಅಂತಲೇ ಇದ್ದೆ. ಬಟ್ ನಾನು ನಾನು ಫಸ್ಟ್ ಏನು ಅಂದ್ಕೊಂಡೆ, ಓ ಇದು ನಾರ್ಮಲ್ ಇದೆ ಬಿಡಿ, ಇದು ಸೋಷಿಯಲ್ ಮೀಡಿಯಾ ಅಂದರೆ ಇದು ಇದ್ದಿದ್ದೇ ಅಂತ ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೋಷಿಯಲ್ ಮೀಡಿಯಾ ಅಂದರೆ ಇದು ನಾರ್ಮಲ್ ಇದ್ದೇ ಇರುತ್ತೆ, ಓಕೆ ನೋಡೋಣ ಏನು ಆಗುತ್ತೆ ಅಂತ ನಾನು ಇದ್ದೆ. ಬಟ್ ಯಾವಾಗ ನನ್ನ ತಾಯಿ ಬಗ್ಗೆ ಮಾತಾಡಿದ್ರು ಆವಾಗ ನಂಗೆ ತುಂಬ ಸಹಿಸ್ಕೊಳಕ್ಕಾಗಲಿಲ್ಲ. ಇಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ, ಕೊಡು ಕೊಡೋ ಟೈಮಲ್ಲಿ ನಾನು ಕಂಪ್ಲೇಂಟ್ ಮಾಡ್ತೀನಿ, ಬಟ್ ನಾನು ಟಕ್ಕರ್ ಕೊಡ್ತಾನೆ ಇರ್ತೀನಿ. ಇವ್ರು ಎಲ್ಲಿವರೆಗೂ ನನ್ನ ನನ್ನ ಬಗ್ಗೆ ಮಾತಾಡೋದಾಗಲಿ ನನಗೆ ಅಶ್ಲೀಲ ಸಂದೇಶ ಕೊಡೋದನ್ನ ನಿಲ್ಲಿಸ್ತಾರೋ ಅಲ್ಲಿವರೆಗೂ ನಾನು ಟಕ್ಕರ್ ಕೊಡ್ತಾನೆ ಇರ್ತೀನಿ. ಅದು ಎಲ್ಲಿವರೆಗೂ ಹೋಗುತ್ತೋ ನನಗೆ ಗೊತ್ತಿಲ್ಲ. ಬಟ್ ನಾನು ಅವರಿಗೆ ಒಳ್ಳೆ ಪಾಠ ಕಲಿಸೇ ಕಲಿಸ್ತೀನಿ, ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು.
ರೌಡಿ Fans ಅಂತ ಹೇಳಿದ್ದೀರಾ, ಜೊತೆಗೆ ನೀವು ಇನ್ನೊಂದು ಮಾತು ಹೇಳಿದ್ರಿ ವಿಡಿಯೋದಲ್ಲಿ, ನನ್ನ ಕಾಲ್ ಧೂಳಿಗೂ ಸಮ ಇಲ್ಲ ಅವ್ರು ಯಾರೂ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಅಷ್ಟು ಬೇಜಾರಾಗಿದೆಯಾ ಸೋನುಗೆ ಅಂತ?
ಹೌದೌದು, ತುಂಬ ಬೇಜಾರು ಏನಕ್ಕಾಗಿರೋದು ಅಂದರೆ, ಬಟ್ ನನ್ನ ಬಟ್ಟೆ ಬಗ್ಗೆ ಮಾತಾಡ್ತಾರೆ. ಅಂದರೆ ನೀನು ಬಟ್ಟೆ ಕರೆಕ್ಟಾಗಿ ಹಾಕೋ, ತುಂಬ ಅಶ್ಲೀಲವಾಗಿ ಯಾವ ಥರ ಅಂದರೆ ಅದು ನನ್ನ ಪದಗಳು ಹೇಳೋಕ್ಕೂ ಆಗಲ್ಲ, ಆ ಥರ ಅಶ್ಲೀಲವಾಗಿ ನನ್ನ ನನ್ನ ಬಟ್ಟೆ ಬಗ್ಗೆ ಆಗಲಿ ನನ್ನ ಹೇಳೋಕ್ಕಾಗಲ್ಲ. ಕೆಲವೊಂದು ನನಗೆ ತುಂಬ ಅಶ್ಲೀಲವಾಗಿ ನನಗೆ ನನ್ನ ಬಗ್ಗೆ ನಾನು ಮಾತಾಡಿದಾಗ ನಾನು ಸುಮ್ಮನೆ ಇರೋ ನಾನು ಸುಮ್ಮನೆ ಕೂತ್ಕೊಂಡವಳಲ್ಲ. ನಾನು ಯಾ ನನ್ನ ಮಗಳಿಗೂ ಹೆದ್ರಲ್ಲ, ಯಾ ನನ್ನ ಮಗನಿಗೂ ನಾನು ಹೆದ್ರಲ್ಲ. ಏನೇ ಕಷ್ಟ ಬಂದರೂ ನಾನು ಮುಂದೆ ಹೋಗ್ತಾನೆ ಇರ್ತೀನಿ. ನಾನು ಆ ಥರದ ಆ ಥರ ನಾನು ಇದ್ದೀನಿ. ಸೊ ನಾನು ಯಾರಿಗೂ ಹೆದ್ರೋಂಥದ್ದಿಲ್ಲ. ಸೊ ಅದಕ್ಕೆ ನಾನು ಆ ನಿಟ್ಟಿನಲ್ಲಿ ಆ ವಿಡಿಯೋ ಒಂದು ಹಾಕಿದ್ದೆ. ಸೊ ಅವರಿಗೆ ಪಾಠ ಕಲಿಸ್ಬೇಕಂತಲೇ ನಾನು ಹಾಕಿದ್ದೆ ಆ ವಿಡಿಯೋ, ಆ ಇಂಟೆನ್ಷನಿಂದನೇ ಹಾಕಿದ್ದೀನಿ. ಸೊ ಬೇರೆ ಏನಿಲ್ಲ.
ರೇಪ್ ಮಾಡ್ತೀನಿ ಆ ಥರದ್ದೆಲ್ಲ ಮೆಸೇಜಸ್ ಎಲ್ಲ ಬಂದಿದೆಯಾ?
ಹಾಂ, ಬೆದರಿಕೆ ಬಂದಿದೆ. ಬೆದರಿಕೆ ಅಂದರೆ ನೀನು ಇವಾಗ ಆ ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದರೆ ನೀನು ನಾನು ಮತ್ತೆ ನೋಡ್ಕೋತೀನಿ ಏನಾಗುತ್ತೆ ಅಂತ ಬೆದರಿಕೆ ಬಂದಿದೆ. ಆ ವಿಡಿಯೋ ಡಿಲೀಟ್ ಮಾಡಲೇಬೇಕು ಅಂತ ತುಂಬ ಮೆಸೇಜಸ್ ಬಂದಿದೆ.
ಅಂದರೆ ಎಲ್ಲ ಕಡೆ ವೈರಲ್ ಆದಮೇಲೆ, ಮೀಡಿಯಾಗಳಲ್ಲಿ ಬಂದಮೇಲೆ ಈ ಥರ ಮೆಸೇಜಸ್ ಬರ್ತಿರೋದಾ?
ಹಾಂ, ಮೇ ಬಿ ಇರ್ಬೋದು. ಕೆಲವೊಂದು ನಾನು ತೋರಿಸ್ತೀನಿ.